ಸ್ನೇಹಿತರೆ, ನೋಡ್ತಿರ್ಬೋದು, ರಿಷಾ ಬಂದು ಈ ವಾರದ ಎಲಿಮಿನೇಷನ್ ಆಗಬಹುದು. ಯಾಕಂತಂದರೆ ಗಿಲ್ಲಿಗೆ ಟಚ್ ಮಾಡಿದಾಗಲೇ, ಹೊಡೆದಾಗಲೇ ಅವರು ಮನೆಗೆ ಹೋಗಬೇಕಿತ್ತು. ಆದರೂ ಕೂಡ ಇಷ್ಟು ವಾರ ಅವರನ್ನು ಇಟ್ಕೊಂಡಿದ್ದಾರೆ. ಆದ್ರೂ ಹೋದ ಸಲ ಕಿಚ್ಚನ ಪಂಚಾಯತಿಯಲ್ಲಿ ಇವರನ್ನು ಉಳಿಸ್ಕೋಬೇಕಾ ಅಥವಾ ಮನೆಗೆ ಕಳಿಸ್ಬೇಕಾ ಅಂತ ಮನೆಯವರ ಒಪ್ಪಂದದ ಮೇರೆಗೆ ಇವರನ್ನು ಇಟ್ಕೊಂಡಿರ್ತಾರೆ. ಎಲ್ಲರೂ ಇರಲಿ, ನೋಡೋಣ ಅಂತಂದ್ಬಿಟ್ಟು ಹೇಳಿರ್ತಾರೆ. ಯಾಕಂತಂದರೆ ಒಂದು ಸರಿ ಚಾನ್ಸ್ ಕೊಡೋಣ, ಎಲ್ಲರೂ ಓಟಿನ ಮೂಲಕ ತಿಳಿಸ್ತಾರೆ. ಒಂದು ಸರಿ ಚಾನ್ಸ್ ಕೊಟ್ಟು ನೋಡೋಣ ಅಂತಂದ್ಬಿಟ್ಟು ಯೆಲ್ಲೋ ಕಾರ್ಡು ಮತ್ತು ರೆಡ್ ಕಾರ್ಡನ್ನು ಆಯ್ಕೆ ಮಾಡ್ಕೋಬೇಕಾಗತ್ತೆ. ಆವಾಗ ಯೆಲ್ಲೋ ಕಾರ್ಡನ್ನು ಚಾಯ್ಸ್ ಮಾಡಿಕೊಂಡ್ರೆ ಅವರು ಉಳಿಸ್ಕೋಬೇಕು ಅಂತ ಒಂದು ನಿರ್ಧಾರನ ಮಾಡ್ತಾರೆ. ಅದು ಆದಮೇಲೆ ಮತ್ತೆ ಮಾಳು ಜೊತೆನೆ ನಿನ್ನೆ ಮಾಳು ಕೂಡ ಸಿಕ್ಕಾಪಟ್ಟೆ ಜಗಳ ಮಾಡಿದರು. ಇದು ಅದಕ್ಕೂ ಮುಂಚೆನೇ ಹೋಗಬೇಕಿತ್ತು ರೀಶಾ. ಯಾಕಂದರೆ ಗಿಲ್ಲಿಗೆ ಹೊಡೆದಾಗ್ಲೇ ಒಂದು ಬಿಗ್ ಬಾಸ್ ರೂಲ್ಸನ್ನು ಅವರು ಬ್ರೇಕ್ ಮಾಡಿದರು. ಮತ್ತು ಗಿಲ್ಲಿಗೂ ಕರೆಕ್ಟಾಗಿ ಅರ್ಥ ಮಾಡಿಸಿದ್ರು, ರಿಷಾ ಕೂಡ ಅರ್ಥ ಮಾಡಿಸಿದ್ರು ಕಿಚ್ಚ. ನೀನು ಹೆಣ್ಮಕ್ಳ ಬಟ್ಟೆ ಮುಟ್ಟಿದ್ದೇ ತಪ್ಪು. ಮತ್ತು ರಿಷಾ ಕೂಡ ಹೇಳ್ತಾರೆ, ನೀನು ಹೊಡಿಬಾರ್ದಿತ್ತು, ಬಿಗ್ ಬಾಸ್ ಮನೆ ರೂಲ್ಸನ್ನು ಬ್ರೇಕ್ ಮಾಡಿದ್ಯಾ, ಬಿಗ್ ಬಾಸ್ ಮನೇಲಿ ಯಾವುದೇ ರೀತಿ ಹೊಡೆಯೋ ಹಾಗಿಲ್ಲ ಇನ್ನೊಬ್ಬರಿಗೆ. ಅದೆಲ್ಲ ಗೊತ್ತಿದ್ದು ಗೊತ್ತಿದ್ದು ಇಲ್ಲಿ ರಿಷಾ ತಪ್ಪು ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಇಲ್ಲಿ ನಮ್ಮ ಗಿಲ್ಲಿ ಅವರಿಗೆ ಹೊಡೆದಿದ್ದೇ ಇವರಿಗೆ ಮುಳ್ಳಾಯ್ತಾ ಅಂತ ಅನಿಸುತ್ತೆ. ಮೋಸ್ಟ್ಲಿ ಇವ್ರು ಕರೆಕ್ಟಾಗಿ ಆಟ ಆಡಿದಿದ್ದರೆ ಯಾವುದೇ ರೀತಿ ಮನೆಗೆ ಹೋಗುವಂಥ ಪರಿಸ್ಥಿತಿ ಬರ್ತಾ ಇರಲಿಲ್ಲ. ಆದರೂ ಎಲ್ಲ ಕಾರಣ ನೋಡೋದಾದರೆ ಎಲ್ಲ ಕಾರಣ ಇದೆ ಇವ್ರ ಮನೆಗೆ ಹೋಗೋದಕ್ಕೆ. ಆದರೂ ಇಷ್ಟು ದಿನ ಇಟ್ಕೊಂಡಿದ್ದಾರಲ್ವ, ಅದಕ್ಕೆ ಖುಷಿ ಪಡಬೇಕು. ಬಂದಾಗಲೇ ಎಷ್ಟು ಅರ್ಚಾಡೋದು ಕಿರ್ಚಾಡೋದು, ಫುಲ್ಲು ಸ್ಟ್ರಾಂಗು ಹಾಗೆ ಹಿಂಗೆ ಅಂತ ಅಂದ್ಕೊಂಡಿದ್ವಿ. ಬಟ್ ಯಾವುದೋ ಒಂದು ಗೇಮಲ್ಲಿ ಸರಿಯಾಗಿ ಆಟ ಆಡಲಿಲ್ಲ. ಇದೆಲ್ಲ ನೋಡೋದಾದರೆ ಇವರು ರಿಷಾ ಮನೆಗೆ ಹೋಗೋದಂತೂ ಫಿಕ್ಸ್ ಅಂತಲೇ ಹೇಳ್ಬೋದು. ಈ ವಾರದ ಒಂದು ಎಲಿಮಿನೇಷನು ರಿಷಾ ಆಗಿರ್ತಾರೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ನೋಡೋಣ ಯಾರು ಮನೆಗೆ ಹೋಗ್ತಾರೆ ಯಾರಿಲ್ಲ ಅಂತ. ಸುಧೀರ್ ಬೆನ್ನಲ್ಲೇ ರಿಷಾ ಮನೆಗೆ ಹೋಗ್ಬಹುದಾ ಅಂತಂದ್ಬಿಟ್ಟು ನೋಡೋಣ. ಈ ಸರಿ ಡಬಲ್ ಎಲಿಮಿನೇಷನ್ ಇದೆ ಅಂತ ಹೇಳಿದ್ದಾರೆ. ಇನ್ನೊಬ್ರು ಯಾರು ಆಗ್ತಾರೆ, ಯಾರು ಹೋಗ್ತಾರೆ ಮನೆಗೆ ಅಂತ ನೋಡಬೇಕಾಗುತ್ತೆ. ಎಲ್ಲ ನೋಡೋದಾದರೆ ರಿಷಾಗೆ ಎಲ್ಲದೂ ಇದೆ, ಮನೆಗೆ ಹೋಗುವಂಥ ಒಂದು ಎಲ್ಲ ಲಕ್ಷಣನೂ ಕಂಡು ಬರುತ್ತದೆ ಅಂತಲೇ ಹೇಳ್ಬೋದು. ನೋಡೋಣ ಸ್ನೇಹಿತರೆ, ಇವತ್ತಿನ ಒಂದು ಎಪಿಸೋಡ್ ಹೇಗೆಲ್ಲ ಆಗುತ್ತೆ ಅಂತಂದ್ಬಿಟ್ಟು. ಓಕೆ ಸ್ನೇಹಿತರೆ, thank you for watching.